ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದ ಮೂಲಕ ನಾನು ತಮಗೆಲ್ಲರಿಗೂ ಹೇಳುವುದೇನೆಂದರೆ, ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ ಯಾವೆಲ್ಲ ಆನ್ಲೈನ್ ಸೇವೆಗಳು ಮಾಡಲಾಗುತ್ತದೆ ಎಂಬುದರ ಬಗ್ಗೆ ಒಂದಿಷ್ಟು ಮಾಹಿತಿ ನೀಡಲು ಬಂದಿದ್ದಾರೆ.
ನಮ್ಮ ರೆವೆನ್ಯೂ ಸೆಕ್ಷನ್ನಾಗ ನೋಡಿರಿ, ಏನೇನು ಸರ್ವಿಸಸ್ಗಳು ಆತಾವತ್ತಪ್ಪ ಅಂದ್ರೆ, ಹೊಸದು voter I D card, caste income, e Shram card, three seventeen J, ಮತ್ತು police verification, bus pass, U D I D card ಮಾಡಿಕೊಡ್ತಾರೆ ರೀ.
ಹ್ಞೂ
ಎಸ್ ಎಸ್ ಪಿ ಸ್ಕಾಲರ್ಶಿಪ್ನು ಹಾಕ್ಕೊಡ್ತಾರೆ. ಸೀನಿಯರ್ ಸಿಟಿಜನ್ ಕಾರ್ಡ್ ಒಂದು, ಇಷ್ಟೆಲ್ಲ ನಮ್ಮಲ್ಲಿ. ಮತ್ತು ಇನ್ನೂ ಭಾಳಷ್ಟು ಸರ್ವಿಸಸ್ಗಳು ನಮ್ಮಲ್ಲಿ ಅವ ರೀ.
ಹ್ಞೂ ಸರ್, ಏನಾಗೆ ಈ ಶ್ರಮ ಕಾರ್ಡ್ನು ಮಾಡಿಕೊಡ್ತಾರಂತ ಹೇಳಿದ್ರಿ.
ಹಾಂ ರೀ.
ಈ ಶ್ರಮ ಕಾರ್ಡ್ ಮಾಡ್ಕೊಳ್ಳೋಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು?
ಹ್ಞೂ ಆಧಾರ್ ಕಾರ್ಡ್ ರೀ, ಬ್ಯಾಂಕ್ ಪಾಸ್ಬುಕ್ ಎರಡು ಇದ್ರೆ ಮತ್ತು ಮೊಬೈಲ್ ನಂಬರ್ ಒಂದು ಬೇಕು ರೀ.
ಇಷ್ಟಿದ್ರೆ ಸಾಕು.
ಯಾಕಂದ್ರೆ ಒ ಟಿ ಪಿ ಹೋಗ್ತದೆ, ಒ ಟಿ ಪಿ ಬೇ ಕಂಪಲ್ಸರಿ ಬೇಕೇ ಬೇಕು ಮೊಬೈಲ್ ನಂಬರ್.
ಹ್ಞೂ ಈಗ ತ್ರೀ ಸೆವೆಂಟಿ ಒನ್ ಕಲ್ಯಾಣ ಕರ್ನಾಟಕದವ್ರು ಮಾಡಿಸ್ಕೋಬೇಕು ಅಂದ್ರೆ ಅದು ಮಾಡಿಸ್ಕೊಳಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು?
ಹ್ಞೂ ಆಧಾರ್ ಕಾರ್ಡ್ ರೀ, ರೇಷನ್ ಕಾರ್ಡ, ಮತ್ತು ಕನ್ನಡ ಮಾಧ್ಯಮ ಅಂದ್ರೆ ಸ್ಟಡಿ ಸರ್ಟಿಫಿಕೇಟ್ ಇರ್ತದಲ್ಲ, study certificate one to tenth ಇದ್ದಿದ್ದು, ಮತ್ತು caste income.
ಹ್ಞೂ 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 Voter I D ಹದಿನೆಂಟು ವರ್ಷ ಆದಮೇಲೆ ನಾವು ಭಾರತದ ಪ್ರಜೆ ಅಂತ ಕನ್ಸಿಡರ್ ಮಾಡ್ತಾರೆ. ಅಂದರೆ ಪ ಎಲ್ಲರೂ ವೋಟ್ ಮಾಡೇಬೇಕು.
ಹಾಂ ರೀ,
ಹಾಂ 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 ಹಾಂ
ಕಂಪಲ್ಸರಿ ವೋಟ್ ಮಾಡಲೇಬೇಕು. ಎಲ್ಲರ ಬಳಿ ವೋಟರ್ I D card ಇರಲೇಬೇಕು. ವೋಟರ್ I D card ಮಾಡ್ಲಕ್ಕೆ ನೋಡಿರಿ, ನಮ್ಮಲ್ಲಿ photo, voter I D card, ಯಾವ್ದಾರ ಫ್ಯಾಮ್ಲಿದವ್ರದ್ದು voter I D card, Aadhaar card ಇಷ್ಟು ಇರಬೇಕು.
ಹ್ಞೂ ಇಷ್ಟಿದ್ರೆ ಸಾಕು.
ವೋಟರ್ I D card ಮಾಡಿಕೊಡ್ತಾರೆ. ಮತ್ತು ನೋಡಿರಿ, ಸೀನಿಯರ್ ಸಿಟಿಸನ್ ಕಾರ್ಡ್ ಮಾಡ್ಬೇಕಿರ್ತದೆ. ಈಗ ವಯಸ್ಸಾದವರಿಗೆ, ಅವರಿಗಂತೂ ಎಲ್ಲೂ ಕೆಲಸ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ.
ಹ್ಞೂ
ಸೀನಿಯರ್ ಸಿಟಿಸನ್ ಕಾರ್ಡ್ ಅಂತ ಇರ್ತದೆ. ಸೀನಿಯರ್ ಸಿಟಿಸನ್ ಕಾರ್ಡ್ ಮಾಡ್ಲಕ್ಕೆ ನೋಡಿರಿ, ನಮ್ಮಲ್ಲಿ Aadhaar card, family Aadhaar card, photo ಇಷ್ಟಿದ್ರೆ ಸಾಕು ರೀ.
ಅದರ್ಲಿಂದ ಏನು ಬೆನಿಫಿಟ್ ರೀ ಅವ್ರಿಗೆ?
ಕ್ಯಾಂಡಿಡೇಟ್ ಈಗ ನೋಡಿ, ಸೀನಿಯರ್ ಸಿಟಿಸನ್ ಕಾರ್ಡ್ ನೋಡೋದು ಎದಕ್ಕೆ ಯೂಸ್ ಆಗ್ತದಪ್ಪ ಅವ್ರಿಗೆ ಅಂದ್ರಲ್ರಿ, ಅರವತ್ತು ವರ್ಷ ಆದವ್ರಿಗೆ ಅದು ಕಾರ್ಡ್ ಮಾಡಿಸ್ಕೊಂಡ್ರಪ್ಪ ಅಂದ್ರೆ, ಈಗ ಎಲ್ಲರ ಹೋಲ್ ಹೊಂಟ್ರು ಬಸ್ಸಿ ಬಸ್ಸಿನಾಗನೇ ಆಗಲಿ ಟ್ರೈನಾಗ್ರೆ ಆಗಲಿ ಎದ್ರೊಳಗ್ರೆ ಹೊಂಟ್ರಪ್ಪ ಅಂದ್ರೆ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಚಾರ್ಜಸ್ ತೊಗೋತಾರೆ.
ಹ್ಞೂ ಬಸ್ ಪಾಸ್ನು ಹೇಳಿದ್ರಿ. ಬಸ್ ಪಾಸ್ ಮಾಡಿಸ್ಕೊಳಕ್ಕೆ ಏನೆಲ್ಲ ಎಲ್ಲ ಡಾಕ್ಯುಮೆಂಟ್ಸ್ ಬೇಕು? ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು?
ನಮ್ಮಲ್ಲಿ ಬಸ್ ಪಾಸ್ ಮಾಡ್ಲಕ್ಕೆ ರೀ ಆಧಾರ್ ಕಾರ್ಡ, ಫೋಟೋ ಮತ್ತು ಫೀಸ್ ರಿಸಿಪ್ಟ್, ಕಾಲೇಜು ಕಾಲೇಜ್ದೇ ಆಗಿರ್ಬೋದು, ಸ್ಕೂಲ್ದೇ ಆಗಿರ್ಬೋದು, ಮತ್ತು ಕಾಸ್ಟ್ ಇನ್ಕಮ್.
ಹ್ಞೂ ಹ್ಞೂ ಇಷ್ಟೇ ಸೇವೆಗಳು ಮಾಡ್ತೀರಾ, ಇನ್ನು ಬೇರೆ ಸೇವೆ ಅಪ್ಲಿಕೇಶನ್ ಹಾಕ್ತೀರಿ?
ಏನೋ ಭಾಳಷ್ಟು ಅವ ರೀ, ಭಾಳಷ್ಟು ಅವ ರೀ
ಹಾಂ, ಕೆಲವೊಂದಷ್ಟೇ ಹೇಳಿರಿ.
ಹೇಳಿರಿ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ ರೆವೆನ್ಯೂ ಸೆಕ್ಷನ್ನಿಂದ ಯಾವೆಲ್ಲ ಆನ್ಲೈನ್ ಸರ್ವಿಸ್ ಮಾಡಿಕೊಡಲಾಗುತ್ತದೆ ಎಂಬುದರ ಬಗ್ಗೆ ಇಲ್ಲಿನ ಸಿಬ್ಬಂದಿ ಇಂದ ತಿಳಿದುಕೊಂಡಿದ್ದೇವೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಆಳಂದ್ ಚೆಕ್ಪೋಸ್ಟ್ ಹತ್ತಿರ ಇರುವ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ.
ತಿಳಿಸಿಕೊಟ್ಟಿದ್ದಾರೆ.
ಧನ್ಯವಾದಗಳು.